ರಾತ್ರೋರಾತ್ರಿ ಜೆಸಿಬಿ ಯಂತ್ರದ ಮೂಲಕ ವಾಸದ ಗುಡಿಸಲು ನೆಲಸಮ. ನಾವು ಕೊರೆವ ಚಳಿಯಲ್ಲಿ ಪ್ರಾಣ ಬಿಟ್ಟೆವು, ಜಾಗ ಬಿಡಲ್ಲ. ಬೆಳಗೆರೆ ಪೊಲೀಸರು ಮತ್ತು ಜಮೀನಿನ ಮಾಲೀಕನ ಗೂಂಡಾ ವರ್ತನೆಗೆ ಸಾಮೂಹಿಕ ಆತ್ಮಹತ್ಯೆಗೆ ಹಂದಿಜೋಗಿ ಕುಟುಂಬ ನಿರ್ಧಾರ. ಸಿಎಂ ಸಿದ್ದರಾಮಯ್ಯನವರೇ, ಇದೇನಾ ನಿಮ್ಮ ಸಾಮಾಜಿಕ ನ್ಯಾಯ? ಹೌದು, ಮೂರು ತಲೆಮಾರುಗಳಿಂದ ವಾಸವಿದ್ದ ನಾಲ್ಕು ಕುಟುಂಬಗಳನ್ನ ರಾತ್ರೋರಾತ್ರಿ ಗುಡಿಸಲುಗಳನ್ನ ಜೆಸಿಬಿ ಯಂತ್ರದಿಂದ ನೆಲಸಮ ಮಾಡಿ ಗೂಂಡಾ ವರ್ತನೆಯಿಂದ ವರ್ತಿಸಿ ಮುಖ್ಯ ರಸ್ತೆಗೆ ದಬ್ಬಿದ ಘಟನೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ವರುಣ ವಿಧಾನಸಭಾ ಕ್ಷೇತ್ರದ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕು ಹೊರಳವಾಡಿ ಹೊಸೂರು ಗ್ರಾಮದಲ್ಲಿ ನಡೆದಿದೆ. ಅಂಬೇಡ್ಕರ್ ಸೇನೆ ಸಂಘಟಕರು ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊರೆವ ಚಳಿಯಲ್ಲಿ ರಸ್ತೆಯ ಬದಿಯಲ್ಲಿಯೇ ಇವರ ಜೀವನ, ಬೀದಿಯಲ್ಲಿ ಬಿದ್ದಿರುವ ಗುಡಿಸಲು ಸಾಮಗ್ರಿಗಳು, ಹಂದಿ ಹಾಗೂ ಹಸು ಸಾಗಾಣಿಕೆ ಇವರಿಗೆ ಆಧಾರ. ಇಂತಹ ಜೀವನ ನಮಗೆ ಬೇಡ, ನಮಗೆ ನ್ಯಾಯ ದೊರೆಯದಿದ್ದಲ್ಲಿ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬೀದಿಗೆ ಬಿದ್ದಿರುವ ಹಂದಿಜೋಗಿ ಕುಟುಂಬಸ್ಥರ ನಿರ್ಧಾರವಾಗಿದೆ. ಹೌದು, ಹೊರಳವಾಡಿ ಹೊಸೂರು ಗ್ರಾಮದ ಸರ್ವೆ ನಂಬರ್ ನಾಲ್ಕುನೂರ ಎಪ್ಪತ್ತೆಂಟು ಬಾರ್ ಎರಡು ನೂರ ಹದಿನೇಳರಲ್ಲಿ ಆರು ಗುಂಟೆ ಜಮೀನು ಕಳೆದ ನೂರಾರು ವರ್ಷಗಳ ಹಿಂದೆ ಹಂದಿಜೋಗಿ ಕುಟುಂಬದ ಹಿರಿಯ ವೆಂಕಟಯ್ಯ ಎಂಬುವರು ಖರೀದಿಸಲೆಂದು ಹೇಳಲಾಗಿದೆ. ಈ ಸಂಬಂಧ ಯಾವುದೇ ದಾಖಲೆ ಪತ್ರಗಳು ಇಲ್ಲದಿದ್ರು ಮೂರು ತಲೆಮಾರುಗಳಿಂದ ಇಲ್ಲೇ ವಾಸವಿದ್ದಾರೆ. ಆದರೆ ಸದರಿ ಜಮೀನಿಗೆ ತಾವೇ ಮಾಲೀಕರೆಂದು ಹೇಳಿಕೊಂಡು ಶಿವಾನಂದ್ ಎಂಬುವರು ನ್ಯಾಯಾಲಯದ ಮೊರೆ ಹೋಗಿ ತಡೆಯಾಜ್ಞೆ ತಂದಿದ್ದಲ್ಲದೆ ರಾತ್ರೋರಾತ್ರಿ ಹಂದಿಜೋಗಿ ನಾಲ್ಕು ಕುಟುಂಬಸ್ಥರು ವಾಸವಿದ್ದ ಗುಡಿಸಲನ್ನ ನೆಲಸಮ ಮಾಡಿದ್ದಾರೆ. ಸುಮಾರು ಐವತ್ತು ಸಾವಿರ ರು ಕೊಟ್ಟಿದ್ದೇವೆ, ನಿಮಗೆ ಜಾಗ ಹಾಗೂ ಮನೆ ಹಾಕಿಸಿಕೊಡ್ತೇವೆ ಎಂದು ಮಾಲೀಕನ ತಂದೆ ಮಾತು ಕೊಟ್ಟಿದ್ರು. ಆದರೆ ಆತನ ಮಗ ಶಿವಾನಂದ ಮೋಸ ಮಾಡಿದ್ದಾರೆ. ಎಂಬತ್ತು ವರ್ಷಗಳ ಕಾಲ ಆಶ್ರಯ ನೀಡಿದ ಜಾಗದಿಂದ ಹೊರದಬ್ಬಿದ್ರು. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸ್ವಕ್ಷೇತ್ರದಲ್ಲಿ ಎಂತಹ ಬೆಳವಣಿಗೆ ಆದ್ರೂ ಈ ಕುಟುಂಬದ ನೆರವಿಗೆ ಯಾರೂ ಬಂದಿಲ್ಲ. ಆತ್ಮಹತ್ಯೆಗೆ ಗಟ್ಟಿ ನಿರ್ಧಾರ ತೆಗೆದುಕೊಂಡ ಕುಟುಂಬಗಳಿಗೆ ಜೀವಿಸಲು ನ್ಯಾಯ ಸಿಗುವುದೇ ಕಾದ್ ನೋಡ್ಬೇಕಿದೆ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಭೀಮರಾವ್ ವಡ್ಡರ್ ಸ್ಥಳಕ್ಕೆ ಭೇಟಿ ನೀಡಿ ಆಹಾರ ಪದಾರ್ಥಗಳು, ಬೆಡ್ಶೀಟ್ ಅನ್ನ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಸ್ಥಳದಲ್ಲಿ ಅಂಬೇಡ್ಕರ್ ತಾಲೂಕು ಅಧ್ಯಕ್ಷ ಮುಳ್ಳೂರು ಸ್ವಾಮಿ, ಡಿಎಸ್ಎಸ್ ಮುಖಂಡ ಶಿವರಾಜ್ ಇತರರು ಉಪಸ್ಥಿತರಿದ್ದರು. Jayashankar, N K S T V four bureau report, Mysuru.
ಪರಿಶೀಲನೆ ಮಾಡಿದ್ರು, ಯಾವ ರೀತಿ ತನಿಖೆ ಮಾಡಿದ್ರು? ಪೊಲೀಸ್ ಇಲಾಖೆನ ಬಳಸ್ಕೊಂಡು ಒಂದ್ ರೀತಿ ದೌರ್ಜನ್ಯ ಮಾಡೋ ರೀತಿಯಲ್ಲಿ ಹೊರದಬ್ಬುವಂತಹ ಕೆಲಸ ಮಾಡಿ ಇಲ್ಲಿ ತಂತಿ ಬೇಲಿಯನ್ನ ನೀಡ್ತಾರೆ. ಇವ್ರಿಗೆ ರಕ್ಷಣೆ ಇಲ್ಲ. ಇವತ್ತಿನ ದಿವಸ ಎಸ್ ಸಿ ಎಸ್ ಟಿಗಳಿಗೆ ರಕ್ಷಣೆ ಕೊಡಬೇಕಾಗಿದ್ದಂತ ಒಂದು ಪೊಲೀಸ್ ಪೊಲೀಸ್ ಇಲಾಖೆ ಒಬ್ಬ ಪ್ರಭಾವಿ ಜೊತೆ ರಕ್ಷಣೆ ಕೊಡುತ್ತೆ, ಕೋರ್ಟ್ ಆದೇಶ ಆಗಿದೆ ಅಂತೇಳಿ. ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ ಇಲ್ಲಿವರೆಗೆ ಇವರಿಗೆ.
ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, I D card ಇದೆ, ಕ್ಯಾಶ್ ಇನ್ಕಮ್ ಇದೆ. ಪ್ರತಿ ವರ್ಷ M P M M L A ಎಲೆಕ್ಷನ್ಗೆ ವೋಟ್ ಹಾಕ್ತಾರೆ ಇವರು. ಇಷ್ಟು ವರ್ಷಗಳ ಕಾಲ, ಎಂಬತ್ತು ವರ್ಷಗಳ ಕಾಲ ವೋಟ್ ಹಾಕ್ತಾರೆ. ಆಮೇಲೆ ಈ ಕ್ಷೇತ್ರ ಬಂದು ಸಿದ್ದರಾಮಯ್ಯನವರ ಕ್ಷೇತ್ರ, ಸಿ ಎಂ ಸಿದ್ದರಾಮಯ್ಯನವರ, ಇವತ್ತು ಏನ್ ಮುಖ್ಯಮಂತ್ರಿ ಆಗಿದ್ದಾರೆ ಸಿದ್ದರಾಮಯ್ಯನವರು, ಆ ಕ್ಷೇತ್ರ ಈ ಕ್ಷೇತ್ರ ಇದು. ಆದ್ರೆ ಇದು ಎಲ್ಲ M A M L A M ಪಿಗಳು, ಶಾಸಕರಿಗೂ ಎಲ್ಲರಿಗೂ ಗೊತ್ತಿದೆ. ಆಮೇಲೆ ಇಲ್ಲಿ ನಂಜನಗೂಡು ಕ್ಷೇತ್ರ ದರ್ಶನ್ ಧ್ರುವನಾರಾಯಣ ಅವರು ಎಲ್ಲ ವಿದೇಶದಲ್ಲಿದ್ದೀನಿ ಅಂತೇಳಿ ನಮ್ಗೆ ಮಾಹಿತಿ ಹೇಳ್ತಾ ಇದ್ದಾರೆ. ಅವ್ರಿಗೆ ಇದೆಲ್ಲ ನೋಡ್ತಾ ಇಲ್ವ ಇವರು? ಗೊತ್ತಾಗ್ತಾ ಇಲ್ವ ಇವರು? ಬಡವ್ರಿಗೆ ನ್ಯಾಯ ಯಾವಾಗ ಸಿಗುತ್ತೆ ಗೊತ್ತಿಲ್ಲ. ಅಂದ್ರೆ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿಲಿ ಇವರು ಪಾಪ ಒಂದು ನಾಯಿ ಹಂದಿಗಳು ವಾಸ ಮಾಡೋ ರೀತಿ, ದನಕರುಗಳು ವಾಸ ಮಾಡೋ ರೀತಿ, ಒಂದು ರಸ್ತೆಯ ಬದಿಲಿ ಒಂದು ಇಲ್ಲಿ ಬಂದು ಬದುಕ್ತಾ ಇದ್ದಾರೆ. ತುಂಬಾ ಭಯದಲ್ಲಿ ಇಪ್ಪಾಟಿ ಚಳಿ, ಒಂದು ಚಳಿ ಆಕ್ರಮಿಸ್ಕೊಂಡ್ರಂತ ಸಮಯದಲ್ಲಿ ಈ ತರ ಈ ರೀತಿ ವಾಸ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳು, ತಂದೆ ತಾಯಿಗಳು ಉಳ್ಳ ಅಂತ ಹೆಣ್ಮಕ್ಳು, ಪಾಪ ಹಿರೀಕರು, ಏಜ್ ಆಗಿರೋಂಥ ಹಿರೀಕರು ಇದ್ದಾರೆ. ಇವರೆಲ್ಲ ಇಂಥ ಚಳಿಲಿ ಇಲ್ಲಿ ಬದುಕ್ತಾ ಇದ್ದಾರೆ. ಇಲ್ಲಿ ಎಪ್ಪತ್ತೆಂಬತ್ತು ವರ್ಷಗಳ ಕಾಲ ಇಲ್ಲಿ ಬದುಕ್ತಾ ಇರೋ ಜಾಗ ಬಿಡದೆ ಇನ್ನೆಲ್ಲಿ ಬದುಕ್ತಾರೆ? ಯಾವ್ದೋ ಒಂದು ಕಾಡಲ್ಲಿ ಬದುಕಿ ಅಂತೇಳಿ ಆ ಜಾಗ ಕೊಡ್ತೀವಿ, ಈ ಜಾಗ ಕೊಡ್ತೀವಿ, ಅಲ್ಲಿ ಲ್ಯಾಂಡ್ ಇದೆ, ಇಲ್ಲಿ ಜಾಗ ಇದೆ ಅಂತೇಳಿ ಕಂದಾಯ ಇಲಾಖೆಯವರು, ಸಮಾಜ ಕಲ್ಯಾಣ ಇಲಾಖೆಯವರು, ಬೇರೆ ಬೇರೆ ಅಧಿಕಾರಿಗಳೆಲ್ಲ ಬಂದು ಅಲ್ಲಿ ಹೋಗಿ ಇಲ್ಲಿಗೆ ಹೋಗಿ ಅಂತ ಹೇಳ್ತಾರೆ. ಇಲ್ಲಿಗೆ ಅಡ್ಜಸ್ಟ್ ಆಗ್ಬಿಟ್ಟು ಇವರು ಅಲ್ಲಿ ಹಂದಿ ಜ ಹಂದಿ ಸಾಕೊಂಡು ಅಲ್ಲಿ ಬದುಕಕ್ಕಾಗತ್ತೆ ಇವರು? ಯಾಕೆ ಇಲ್ಲಿ ಜಾಗ ಕೊಡಬಾರ್ದು ಇವರು? ಆಮೇಲೆ ಒತ್ತುವರಿ ಲ್ಯಾಂಡ್ ಆಗಿದೆ ಅಂತ ಹೇಳ್ತಾ ಇದಾರೆ, ಇಲ್ಲಿ ಒತ್ತುವರಿ ಆಗಿದೆ ಅಂತ. ಒತ್ತುವರಿ ಬಿಡ್ಸಕ್ಕೆ ಇವರು ಕಂದಾಯ ಇಲಾಖೆಯವರು ಅದಕ್ಕೆ ಗೊತ್ತೇ ಇಲ್ಲ, ಸರ್ವೆ ಮಾಡ್ತಾ ಇಲ್ಲ ಇವರು. ಯಾವ ಉದ್ದೇಶಕ್ಕೆ ಸರ್ವೆ ಮಾಡ್ತಿಲ್ಲ? ಒಂದ್ ರೀತಿಲಿ ನನಗನ್ನಿಸ್ತಾ ಇದೆ ಮೇಲ್ನೋಟಕ್ಕೆ ಎಲ್ಲ ಅಧಿಕಾರಿಗಳು ಒಬ್ಬ ಪ್ರಭಾವಿ ಜೊತೆ ಸಾಮೀಲಾಗಿದ್ದಾರೆ ಅಂತ ವಿಷಯ ಅನುಮಾನ ಕಾಡ್ತಾ ಇದೆ ನನಗೆ. ದಯವಿಟ್ಟು ಇಂಥ ಬಡವ್ರಿಗೆ, ಹಂದಿ ಸಾಕೊಂಡು ಜೀವನ ಮಾಡ್ತಿರೋಂಥ ಬಡವ್ರಿಗೆ ನ್ಯಾಯ ದೊರಕೊಡ್ಬೇಕು ಅಂತೇಳಿ ಈಗ ನಮ್ಮ ಸಂಘಟನೆಯವ್ರಿಗೆ ಗೊತ್ತಾಗಿದೆ. ಅಂಬೇಡ್ಕರ್ ಸೇನೆ ಸಂಘಟನೆಯವರು ಮತ್ತು ದಲಿತ ಸಂಘರ್ಷ ಸಮಿತಿ ನಮ್ಗೆಲ್ಲ ಮಾಹಿತಿ ಗೊತ್ತಾಗಿ ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ನ್ಯಾಯ ಕೊಡ್ಸೋ ನಿಟ್ಟಲ್ಲಿ ನಮ್ಗೆ ನ್ಯಾಯ ಕೊಡ್ಸಿ ಅಂತ ಹೇಳ್ತಾ ಜಿಲ್ಲಾ ಸಂಘಟನಾ ಸಂಚಾಲಕ ಸಂಚಾಲಕರು ಆಲತ್ತೂರು ಶಿವರಾಜು, ದಲಿತ ಸಂಘರ್ಷ ಸಮಿತಿ.
ಯಲ್ಲಮ್ಮ ಅಂತ ನನ್ನ ಹೆಸರು. ನಾವು ಆ ಕಾಲದಿಂದ ಇಲ್ಲೇ ಹುಟ್ಟಿ ಬೆಳೆದಿರೋರು. ನಮ್ಮ ತಂದೆ ತಾಯಿ, ನಮ್ಮ ತಾತ ಎಲ್ಲ ಇಲ್ಲೇ ಇದ್ದಿದ್ವು. ಅಷ್ಟರಿಂದ ನಾವು ಇಲ್ಲೇ ಇದ್ದಿದ್ವು. ನಮಗಾದ್ರೆ ನೆಮ್ಸಿ ಮೋಸ ಮಾಡಿದ್ರು ಅವರು. ಎರಡೇ ಸರಿ, ಮೊದ್ಲೊಂದ್ ಸರಿ ಮನೆ ಹೊಡೆದಾಕಿದ್ರು, ಜೆ ಸಿ ಬಿ ತಳ್ಳಿಸಿದ್ರು, ಎಲ್ಲ ಮಾಡಿದ್ರು. ನಾವು ಕೋರ್ಟ್ಗೂ ಅಂತ ಹೋಗಕ್ಕೂ ಆಗಿಲ್ಲ. ನಮ್ಮನ್ನ ನೆಮ್ಸಿ ಎಲ್ಲ ಮೋಸ ಮಾಡ್ಬಿಟ್ರು. ಈಗ ಬೀದಿಗೆ ಹಾಕ್ಬಿಟ್ಟವ್ರೆ. ನಾವು ಅಂಗಮಾಲದಲ್ಲಿ ಬೀದಿಲಿದ್ದೀವಿ. ಎಷ್ಟು ಸಾಕಾಗಷ್ಟು ಅವಮಾನನೂ ಆಗೈತೆ ನಮ್ಗೆ. ಬದುಕದೇ ಬೇಡ ಅಂತ ನಮ್ಮ ಜೀವನನ ಬದುಕದೇ ರೋಡ್ ಹಸ್ತ ರೋಡಲ್ಲಿ ಬಿದ್ದಿರೋದ್ರಿಂದ ನಮ್ ಬದುಕದೇ ಬೇಡ ಅಂತ. ತುಂಬಾ ಚಳಿ, ಟೈಮ್ ಟೈಮ್ ಊಟ ಇಲ್ಲ, ನೀರಿಲ್ಲ, ಸ್ನಾನ ಮಾಡಿಲ್ಲ. ಇವತ್ತಿಗೆ ಒಂದು ಒಂದ್ ಹತ್ತು ದಿನ ಹನ್ನೆರಡು ದಿನ ಆಯ್ತು ಸ್ನಾನ ಮಾಡಿಲ್ಲ, ಏನಿಲ್ಲ. ಜೀವನ ಸಾಕಕ್ಕೆ ಆಯ್ತಾ ಇಲ್ಲ ನಮ್ಮ ಕೈಲಿ. ನಾವಾದ್ರೆ ನಮ್ಗೆ ನ್ಯಾಯ ಕೊಡ್ಸಿಲ್ಲ ಅಂದ್ರೆ ನಾವು ಆತ್ಮಹತ್ಯೆನೇ ಮಾಡ್ಕೋತೀವಿ. ನಾವು ಕುಡ್ಕೊಂಡು ಇಸಾನೇ ಕುಡ್ಕೊ ಸಾಯ್ತೀವಿ. ನಮ್ಮ ಕುಟುಂಬ ಎಲ್ಲ ಸಾಯಿಸ್ತೀನಿ ಸರ್. ನನ್ನ ಕೈಲಿ ಆಗಲ್ಲ ಬದುಕಕ್ಕೆ. ಇಷ್ಟು ದಿನ ತೊಳ್ಕೊ ಬಂದಿದ್ದೀವಿ, ನರ್ಕ ಕಟ್ಕೊಂಡಿದೀವಿ, ತಗಡ್ ಕಟ್ಕೊಂಡಿದೀವಿ, ಮತ್ತೆ ಮಠಳ ಸೋಕ್ ಕಟ್ಕೊಂಡಿದೀವಿ. ಇಷ್ಟೊಂದ್ ದಿನ ನಮ್ಮನ್ನ ಯಾರು ಕೆಣಕೆ ಇಲ್ಲ, ನಮ್ಮನ್ನ ಕೇಳು ಇಲ್ಲ, ಯಾರು ಬಂದು ನಮ್ಮ ಹತ್ರ ಒಬ್ರು ಬಂದಿಲ್ಲ. ಓಟಿನ ದಿನಕ್ಕೆ ಬಂದು ಓಟ ಇಟ್ರಿ ಲೀಸ್ಟ್ ಕೊಡ್ತಿದ್ರು ಅಷ್ಟೇ, ನಮ್ಗೆ ಇನ್ನೇನು ಕೊಟ್ಟಿಲ್ಲ ಅವ್ರ ಸೌಲಭ್ಯನ.
ನೀರ್ ಕೊಡ್ಬೇಕಾದ್ರು ಎಷ್ಟು ಗ್ವಾಗಾರಿ ಗೊಟ್ರೆತ್ತಿ ಅವ್ರನ್ನ ಕಾಲು ಹಿಡ್ದು ನೀರ್ನ ನಲ್ಲಿ ತಗೊಬರ್ಬೇಕಾದ್ರು ಅದು ರೋಡಲ್ಲಿ ಇಟ್ಕೊಟ್ರು, ಒಳಗಡೆಗೆ ಇಟ್ಕೊಡಕ್ಕಾಗ ಮನೆ ಹತ್ರ ಇಟ್ಕೊಟ್ಟಿಲ್ಲ ಅವರು. ರೋಡಲ್ಲೆಲ್ಲ ಒಂದ್ ಕಡೆ ಇಡ್ತೀವಿ, ಎತ್ಕೊಂಡು ಕುಡಿ ಅಂತ ಜಗಳ ಮಾಡಿದ್ರು ನಮ್ಮ ಮೇಲೆ. ಭಾರಿ ಕಷ್ಟ ಕೊಟ್ಟವ್ರೆ. ನಮ್ಗೆ ಇನ್ನು ಬದುಕೋ ಜೀವನನೇ ಬೇಡ. ಹಂದಿ ಮಾರದ ದುಡ್ಡೆಲ್ಲವಿ ಅವ್ರ ಕೈಗೆ ಕೊಡ್ತಾ ಇದ್ವಳಿ ಒಂದ್ ಸ್ವಲ್ಪ ಸ್ವಲ್ಪ. ನಾವು ಒಂದೇ ದಿನ ಮಾರಕೈತೆ, ನಮ್ಮ ಜೀವನಕ್ಕೋಸಿ ಮಡಿಕೊಂಡು ಒಂದ್ ಸ್ವಲ್ಪ ಅವ್ರ ಕೈ ಕೊಡ್ತಾ ಇದ್ವಿ ನಾವು. ಮಾರ್ ಮಾರ್ದರಲ್ಲಿ ಒಂದೊಂದ್ ಸ್ವಲ್ಪ ಕೊಡ್ತಾ ಇದ್ವು. ಕೊಟ್ಟಾಗ ಅವ್ರೇನಂದ್ರು, ನಾವು ಲೆಕ್ಕ ಹಾಕೊಂಡಿರ್ತೀನವ, ನೀನು ಮಾರ್ದ ಮಡಗಿರು ನಾನು ಜಾಗ ಬರ್ಕೊಡ್ತೀನಿ ಅಂತ ಅವ್ರು ಹೇಳಿದ್ರು. ನಮ್ಗೆ ಅವ್ರ ಮೇಲೆ ಭಾರಿ ನಂಬಿಕೆ ಇತ್ತು. ಆ ನಂಬಿಕೆ ಮೇಲೆ ನಾವು ಒಂದ್ ಸ್ವಲ್ಪ ಸ್ವಲ್ಪ ಎಷ್ಟು ಮಾರ್ತೀವಿ ಅದ್ರಲ್ಲಿ ನಾವು ಊಟಕ್ಕೆ ಒಂದ್ ಸ್ವಲ್ಪ ಕೊಟ್ಕೊಂಡು ಅವ್ರ ಸಹಾಯ ಒಂದ್ ಸ್ವಲ್ಪ ಇಟ್ಟಿದ್ವು. ಲಾಸ್ಟಲ್ಲಿ ಐವತ್ತು ಸಾವಿರ ಆಗೈತೆ, ನಿಮ್ಗೆ ರಿಜಿಸ್ಟರ್ ಮಾಡ್ಕೊಡ್ತೀನಿ ಜಾಗನ ಅಂತ ಹೇಳಿದ್ರು. ಅವ್ರು ಕಡಿಮೆ ಅಲ್ವಳಿ, ಅದಕ್ಕೆ ನಾವ್ ಏನೂ ಕೇಳಿಲ್ಲ ಅವ್ರಿಗೆ. ನೀವ್ ಎಷ್ಟು ಕೊಡ್ತೀರಿ ಅಷ್ಟು ಕೊಡಿ ಸ್ವಾಮಿ ಅಂತ ನಾವು ಕೈ ಮುಗಿದ್ಬಿಟ್ಟು ಇದ್ದು, ನಾನು ಮಾಡ್ಕೊಡ್ತೀನಿ ನಿಮ್ಗೆ, ಗ್ರಾಂಟ್ ಮನೆನೂ ಹಾಕ್ಸ್ಕೊಡ್ತೀನಿ, ನನ್ನ ಕೈಯಿಂದ ಇರಿ ಅಂತ ಹೇಳಿದ್ರು ಅವರು. ಅವ್ರು ಮಾಡೋ ಅಷ್ಟ್ರಲ್ಲಿ ತೀರೋಗ್ಬಿಟ್ರು. ಅವ್ರ ಮಗನ್ನ ಹೋಗಿ ಕೇಳ್ದು, ಅವ್ರ ತಾಯಿನ ಕೇಳ್ದು, ಅವ್ರ ತಾಯಿ ನಮ್ಗೆ ಕೊಟ್ಟೇ ಇಲ್ಲ ಅಂತ ಹೇಳಿದ್ರು. ಅವ್ರು ಮಗನೂ ಹೇಳಿದ್ರು, ತಾಯಿನೂ ಹೇಳಿದ್ರು, ನಮ್ಗೆ ಬಾಯಿ ಕಟ್ಬಿಟ್ರು. ನಾವು ಸುಮ್ನೆ ಇನ್ ಬೆದರಿಕೆ ಹಾಕಾರಲ್ಲಿ ನಿನ್ ಜಾಗದಿಂದ ಖಾಲಿ ಮಾಡ್ತಿರ್ತಾರ ಅಂತ ನಾವ್ ಎದ್ರುಕೊಂಡು ಅವ್ರ ಜೊತೆ ಮಾತಾಡ.